ರಾಜೇಂದ್ರ ಪ್ರಸಾದ್. ವಿಸ್ತೀರ್ಣದಲ್ಲಿ ಭಾರತದ ಅತಿ ದೊಡ್ಡ ರಾಜ್ಯ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ರಾಜಸ್ಥಾನ. ಭಾರತದ ತಮಿಳುನಾಡಿನ ರಾಜಧಾನಿ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಚೆನ್ನೈ. ಭಾರತದ ಉದ್ದದ ನದಿ ಎಂದು ಕರೆಯಲ್ಪಡುವ ನದಿ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಗಂಗಾ. ನೊಬೆಲ್ ಪ್ರಶಸ್ತಿಯನ್ನು ಗೆದ್ದ ಮೊದಲ ಭಾರತೀಯ ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ರವೀಂದ್ರನಾಥ್. ಭಾರತದ ಮೊದಲ ರಾಷ್ಟ್ರಪತಿ ಯಾರು? ಮಾನವನ ಕಾಲುಗಳಲ್ಲಿ ಇರುವ ಮೂಳೆಗಳ ಸಂಖ್ಯೆ ಎಷ್ಟು? ನಿಮ್ಮ ಆಪ್ಷನ್ಸ್ ಎ 56, ಬಿ 58, ಸಿ 60, ಡಿ 62. ಸರಿಯಾದ ಉತ್ತರ ಆಪ್ಷನ್ ಸಿ 60. ಪ್ರಪಂಚದಲ್ಲಿ ಅತಿ ಹೆಚ್ಚು ಮೊಟ್ಟೆ ಇಡುವ ಜೀವಿ ಯಾವುದು? ನಿಮ್ಮ ಆಪ್ಷನ್ಸ್ ಎ ಸೊಳ್ಳೆ, ಬಿ ಗೆದ್ದಲು, ಸಿ ಮೀನು, ಡಿ ಕೋಳಿ. ಸರಿಯಾದ ಉತ್ತರ ಆಪ್ಷನ್ ಬಿ ಗೆದ್ದಲು. ಬೆಳಗಿನ ಉಪಹಾರ ಸೇವಿಸದಿದ್ದರೆ ಏನಾಗುತ್ತದೆ? ನಿಮ್ಮ ಆಪ್ಷನ್ಸ್ ಎ ಕೂದಲು ಉದುರುವಿಕೆ, ಬಿ ರಕ್ತದೊತ್ತಡ, ಸಿ ಸ್ಥೂಲಕಾಯ, ಡಿ ಮಧುಮೇಹ. ಸರಿಯಾದ ಉತ್ತರ ಆಪ್ಷನ್ ಎ ಕೂದಲು ಉದುರುವಿಕೆ. ಹಾರರ್ ಸಿನಿಮಾ ನೋಡುವುದರಿಂದ ಏನಾಗುತ್ತದೆ? ನಿಮ್ಮ ಆಪ್ಷನ್ಸ್ ಎ ಹೃದಯ ಸಮಸ್ಯೆ, ಬಿ ತೂಕ ಇಳಿಕೆ, ಸಿ ಧೈರ್ಯ ಗಟ್ಟಿ, ಡಿ ಬಿಪಿ ಹೆಚ್ಚು. ಸರಿಯಾದ ಉತ್ತರ ಆಪ್ಷನ್ ಬಿ ತೂಕ ಇಳಿಕೆ. ತೂಕ ಕಡಿಮೆ ಮಾಡುವ ಆಹಾರ ಪದಾರ್ಥ ಯಾವುದು? ನಿಮ್ಮ ಆಪ್ಷನ್ಸ್ ಎ ಕಾಳುಮೆಣಸು, ಬಿ ಏಲಕ್ಕಿ, ಸಿ ಲವಂಗ, ಡಿ ಬೆಳ್ಳುಳ್ಳಿ. ಸರಿಯಾದ ಉತ್ತರ ಆಪ್ಷನ್ ಎ ಕಾಳುಮೆಣಸು. ಮಾನವನ ಕಾಲುಗಳಲ್ಲಿ ಇರುವ ಮೂಳೆಗಳ ಸಂಖ್ಯೆ ಎಷ್ಟು? ನಿಮ್ಮ ಆಪ್ಷನ್ಸ್ ಎ 56, ಬಿ 58, ಸಿ 60, ಡಿ 62. ಸರಿಯಾದ ಉತ್ತರ ಆಪ್ಷನ್ ಸಿ 60. ಪ್ರಪಂಚದಲ್ಲಿ ಅತಿ ಹೆಚ್ಚು ಮೊಟ್ಟೆ ಇಡುವ ಜೀವಿ ಯಾವುದು? ನಿಮ್ಮ ಆಪ್ಷನ್ಸ್ ಎ ಸೊಳ್ಳೆ, ಬಿ ಗೆದ್ದಲು, ಸಿ ಮೀನು, ಡಿ ಕೋಳಿ. ಸರಿಯಾದ ಉತ್ತರ ಆಪ್ಷನ್ ಬಿ ಗೆದ್ದಲು. ಬೆಳಗಿನ ಉಪಹಾರ ಸೇವಿಸದಿದ್ದರೆ ಏನಾಗುತ್ತದೆ? ನಿಮ್ಮ ಆಪ್ಷನ್ಸ್ ಎ ಕೂದಲು ಉದುರುವಿಕೆ, ಬಿ ರಕ್ತದೊತ್ತಡ, ಸಿ ಸ್ಥೂಲಕಾಯ, ಡಿ ಮಧುಮೇಹ.
ಸರಿಯಾದ ಉತ್ತರ ಆಪ್ಷನ್ ಎ ಕೂದಲು ಉದುರುವಿಕೆ. ಹಾರರ್ ಸಿನಿಮಾ ನೋಡುವುದರಿಂದ ಏನಾಗುತ್ತದೆ? ನಿಮ್ಮ ಆಪ್ಷನ್ಸ್: ಎ ಹೃದಯ ಸಮಸ್ಯೆ. ಪ್ರಶ್ನೆ 1, ಪ್ರಪಂಚದಲ್ಲಿ ಹೆಚ್ಚು ಮಾತನಾಡುವಂತಹ ಭಾಷೆ ಯಾವುದು? ನಿಮ್ಮ options: A English, B Mandarin, C Arabic, D Hindi. ಸರಿಯಾದ ಉತ್ತರ ಆಪ್ಷನ್ ಬಿ ಮ್ಯಾಂಡ್ರಿನ್. ಎರಡನೇ ಪ್ರಶ್ನೆ, ಮನುಷ್ಯನ ರಕ್ತವನ್ನು ಶುದ್ಧಿ ಮಾಡುವಂತಹ ಅಂಗ ಯಾವುದು? ನಿಮ್ಮ ಆಪ್ಷನ್ಸ್: ಎ ಶ್ವಾಸಕೋಶಗಳು, ಬಿ ಕಿಡ್ನಿ, ಸಿ ಯಕೃತ್ತು, ಡಿ ಹೃದಯ. ಸರಿಯಾದ ಉತ್ತರ ಆಪ್ಷನ್ ಬಿ ಕಿಡ್ನಿ. ಮೂರನೇ ಪ್ರಶ್ನೆ, ಯಾವ ದೇಶವು ಬೇಸಿಗೆ ಒಲಿಂಪಿಕ್ ಕ್ರೀಡಾಕೂಟವನ್ನು, ಅಂದ್ರೆ ಸಮ್ಮರ್ ಒಲಿಂಪಿಕ್ ಕ್ರೀಡಾಕೂಟವನ್ನ ಅತಿ ಹೆಚ್ಚು ಬಾರಿ ಆಯೋಜಿಸಿದೆ? ನಿಮ್ಮ options: A United States, B Australia, C Great Britain, D Switzerland. ಸರಿಯಾದ ಉತ್ತರ ಆಪ್ಷನ್ ಎ ಯುನೈಟೆಡ್ ಸ್ಟೇಟ್ಸ್. ನಾಲ್ಕನೇ ಪ್ರಶ್ನೆ, ಭೂಮಿಯ ಮೇಲಿನ ಅತ್ಯಂತ ಬಿಸಿಯಾದ ಸ್ಥಳ ಯಾವುದು? ನಿಮ್ಮ ಆಪ್ಷನ್ಸ್: ಎ ಕೆಬಿಲಿ ಟುನೀಷಿಯಾ, ಬಿ ಮಿತ್ರಿಬಾ ಕುವೈತ್, ಸಿ ತರಿತ್ವಿ ಇಸ್ರೇಲ್, ಡಿ ಡೆತ್ ವ್ಯಾಲಿ ಕ್ಯಾಲಿಫೋರ್ನಿಯಾ. ಸರಿಯಾದ ಉತ್ತರ option D Death Valley California. ಐದನೇ ಪ್ರಶ್ನೆ, ಮೊಬೈಲ್ ಫೋನ್ ಕಂಡುಹಿಡಿದ ಮೊದಲ ಕಂಪನಿ ಯಾವುದು? ಪ್ರಶ್ನೆ 1, ಪ್ರಪಂಚದಲ್ಲಿ ಹೆಚ್ಚು ಮಾತನಾಡುವಂತಹ ಭಾಷೆ.
Fact number 1.
ಮಾನವನು ತನ್ನ ಇಡೀ ಜೀವಿತಾವಧಿಯಲ್ಲಿ ಸರಿಸುಮಾರು 25 ವರ್ಷಗಳ ಕಾಲ ನಿದ್ರಿಸುತ್ತಾನೆ.
Fact number 2.
ಭಾರತೀಯ ರಾಷ್ಟ್ರೀಯ ಪಕ್ಷಿ ದಿನವನ್ನ 5 ಜನವರಿಯಂದು ಆಚರಿಸಲಾಗುತ್ತದೆ.
Fact number 3.
Somalia ದೇಶದಲ್ಲಿ ಸಮೋಸ ತಿಂದರೆ ಜೈಲು ಶಿಕ್ಷೆ ವಿಧಿಸುತ್ತಾರೆ.
Fact number 4.
ಮಾನವನ ದೇಹದ ನಾಲಿಗೆಯಲ್ಲಿ ಯಾವುದೇ ಮೂಳೆಗಳು ಇಲ್ಲ.
Fact number 5.
ಕಣ್ಣು ಮುಚ್ಚಿದರೂ ನೋಡಬಲ್ಲ ಜೀವಿ ಹಲ್ಲಿ.
Fact number 1.
ಮಾನವ ಪ್ರಪಂಚದಲ್ಲೇ ಟ್ರಾಫಿಕ್ ಸಿಗ್ನಲ್ಗಳೇ ಇಲ್ಲದ ದೇಶ ಭೂತಾನ್.
Fact number 1. Fact number 2.
Computer virus ಅನ್ನು ಮೊದಲ ಬಾರಿಗೆ ಕಂಡುಹಿಡಿದ ದೇಶ ಪಾಕಿಸ್ತಾನ.
Fact number 3.
Internet ಕಂಡುಹಿಡಿದವರು Tim Berners-Lee.
Fact number 4.
ಭೀಷ್ಮನ ನಿಜವಾದ ಹೆಸರು ದೇವವ್ರತ.
Fact number 5.
ಪರೀಕ್ಷೆಯನ್ನು ಮೊಟ್ಟ ಮೊದಲ ಬಾರಿಗೆ ಚೀನಾ ದೇಶದವರು ಕಂಡುಹಿಡಿದರು.
Fact number 1.
ಪ್ರಪಂಚದಲ್ಲೇ traffic signal.
Fact number 1.
Cancer ಅನ್ನು ಗುರುತಿಸಬಲ್ಲ ಪ್ರಾಣಿ ನಾಯಿ.
Fact number 2.
ಸೂರ್ಯನಿಗೆ ಸಮೀಪ ಇರುವ ಗ್ರಹ ಬುಧ ಗ್ರಹ.
Fact number 3.
ಮೊದಲ ಭಾರತೀಯ ಗಗನಯಾತ್ರಿ ರಾಕೇಶ್ ಶರ್ಮಾ.
Fact number 4.
ಅರ್ಧರಾತ್ರಿಯಲ್ಲಿ ಸೂರ್ಯ ಉದಯಿಸುವ ದೇಶ Norway.
Fact number 5.
Sony company Japan ದೇಶದ್ದು.
Fact number 1. Fact number 1.
ಒಂದು ಸಿಗರೇಟು 11 ನಿಮಿಷಗಳ ಆಯುಷ್ಯವನ್ನ ಕಡಿಮೆ ಮಾಡುತ್ತದೆ.
Fact number 2.
1 ಜಿಬಿಯಲ್ಲಿ 1024 MB ಇರುತ್ತದೆ.
Fact number 3.
ಒಂದು ದಿನಕ್ಕೆ 20 ಬಾರಿ ಟಾಯ್ಲೆಟ್ ಹೋದರೆ ಶುಗರ್ ಕಾಯಿಲೆ ಇರುವ ಸಂಭವವಿದೆ.
Fact number 4.
ಭಾರತದ ಪ್ರಧಾನಮಂತ್ರಿಗಳ ತಿಂಗಳ ವೇತನ 1.6 ಲಕ್ಷ.
Fact number 5.
ಮನುಷ್ಯರು ಹೇಳುವ ಸುಳ್ಳನ್ನ ಕಂಡುಹಿಡಿಯುವ machine polygraph.
Fact number 1.
ಪ್ರತಿಯೊಂದು ಹಾವಿನ ವಿಷದ ಬಣ್ಣವು ಹಳದಿಯಾಗಿರುತ್ತದೆ.
Fact number 2. Fact number 3.
ಪ್ರಪಂಚದ ಅತಿ ದೊಡ್ಡ ಜೀವಿ ನೀಲಿ ತಿಮಿಂಗಲ.
Fact number 4.
ಪ್ರಪಂಚದ ಅತಿ ಚಿಕ್ಕ ಪಕ್ಷಿ humming bird.
Fact number 5.
ಒಟ್ಟು ಖಂಡಗಳಲ್ಲಿ ಹೆಚ್ಚು ದೇಶಗಳನ್ನು ಹೊಂದಿರುವ ಖಂಡ ಆಫ್ರಿಕಾ ಖಂಡ.
Fact number 1.
ಪ್ರತಿಯೊಂದು ಹಾವಿನ ವಿಷದ ಬಣ್ಣವು ಹಳದಿಯಾಗಿರುತ್ತದೆ.
Fact number 2.
ಚರ್ಮದ ಕಾಯಿಲೆ ಇರುವವರು ಚಿಕನ್ ತಿನ್ನಬಾರದು, ಏಕೆಂದರೆ ಚರ್ಮದ ಕಾಯಿಲೆ ಇನ್ನೂ ಹೆಚ್ಚಾಗುವ ಸಾಧ್ಯತೆ ಇದೆ.
Fact number 3.
ಪ್ರಪಂಚದ ಅತಿ ದೊಡ್ಡ ಜೀವಿ ನೀಲಿ ತಿಮಿಂಗಲ.
Fact number 4.
ಪ್ರಪಂಚದ ಅತಿ ಚಿಕ್ಕ ಪಕ್ಷಿ humming bird.
Fact number 5.
ಒಟ್ಟು ಖಂಡಗಳಲ್ಲಿ ಹೆಚ್ಚು ದೇಶಗಳನ್ನು ಹೊಂದಿರುವ ಖಂಡ ಆಫ್ರಿಕಾ ಖಂಡ.
Fact number Fact number 1.
ಪ್ರತಿಯೊಂದು ಹಾವಿನ ವಿಷದ ಬಣ್ಣವು ಹಳದಿಯಾಗಿರುತ್ತದೆ.
Fact number 2.
ಚರ್ಮದ ಕಾಯಿಲೆ ಇರುವವರು ಚಿಕನ್ ತಿನ್ನಬಾರದು, ಏಕೆಂದರೆ ಚರ್ಮದ ಕಾಯಿಲೆ ಇನ್ನೂ ಹೆಚ್ಚಾಗುವ ಸಾಧ್ಯತೆ ಇದೆ.
Fact number 3.
ಪ್ರಪಂಚದ ಅತಿ ದೊಡ್ಡ ಜೀವಿ ನೀಲಿ ತಿಮಿಂಗಲ.
Fact number 4.
ಪ್ರಪಂಚದ ಅತಿ ಚಿಕ್ಕ ಪಕ್ಷಿ humming bird.
Fact number 5.
ಒಟ್ಟು ಖಂಡಗಳಲ್ಲಿ ಹೆಚ್ಚು ದೇಶಗಳನ್ನು ಹೊಂದಿರುವ ಖಂಡ ಆಫ್ರಿಕಾ ಖಂಡ.
Fact number 1.
ಪ್ರತಿಯೊಂದು ಹಾವಿನ ವಿಷದ ಬಣ್ಣವು ಹಳದಿಯಾಗಿರುತ್ತದೆ.
Fact number 2.
ಚರ್ಮದ ಕಾಯಿಲೆ ಇರುವವರು ಚಿಕನ್ ತಿನ್. ಸೆಪ್ಟೆಂಬರ್ 3 ಮತ್ತು 4.
Fact number 1.
ಭಾರತದ ಅತ್ಯಂತ ದೊಡ್ಡ ರಾಜ್ಯ ರಾಜಸ್ಥಾನ ಹಾಗೂ ಚಿಕ್ಕ ರಾಜ್ಯ ಗೋವಾ.
Fact number 2.
New Zealand ದೇಶದಲ್ಲಿ ಮೊದಲು ಸೂರ್ಯ ಉದಯಿಸುತ್ತಾನೆ.
Fact number 3.
ಪ್ರಪಂಚದಲ್ಲಿ ಅತಿ ಹೆಚ್ಚು ಆಪಲ್ ಬೆಳೆಸುವ ದೇಶ ಚೀನಾ.
Fact number 4.
Bharat ಮತ್ತು ಅಮೆರಿಕಾಗೆ 9 ಗಂಟೆ 30 ನಿಮಿಷಗಳ ಕಾಲ ಸಮಯ ವ್ಯತ್ಯಾಸವಿದೆ.
Fact number 5.
ಭಾರತದಲ್ಲಿ ಅತಿ ಹೆಚ್ಚು ಕಾಫಿ ಉತ್ಪಾದಿಸುವ ರಾಜ್ಯ ನಮ್ಮ ಕರ್ನಾಟಕ.
Fact number 1.
ಭಾರತದ ಅತ್ಯಂತ ದೊಡ್ಡ ರಾಜ್ಯ ರಾಜಸ್ಥಾನ ಹಾಗೂ ಚಿಕ್ಕ ರಾಜ್ಯ ಗೋವಾ.
Fact number 2.
New Zealand ದೇಶದಲ್ಲಿ ಮೊದಲು ಸೂರ್ಯ ಉದಯಿಸುತ್ತಾನೆ.
Fact number 3.
ಪ್ರಪಂಚದಲ್ಲಿ ಅತಿ ಹೆಚ್ಚು ಆಪಲ್ ಬೆಳೆಸುವ ದೇಶ ಚೀನಾ.
Fact number 4.
Bharat ಮತ್ತು ಅಮೆರಿಕಾಗೆ 9 ಗಂಟೆ 30 ನಿಮಿಷಗಳ ಕಾಲ ಸಮಯ ವ್ಯತ್ಯಾಸವಿದೆ.
Fact number 5.
ಭಾರತದಲ್ಲಿ ಅತಿ ಹೆಚ್ಚು ಕಾಫಿ ಉತ್ಪಾದಿಸುವ ರಾಜ್ಯ ನಮ್ಮ ಕರ್ನಾಟಕ.
Fact number 1.
ಭಾರತದ ಅತ್ಯಂತ ದೊಡ್ಡ ರಾಜ್ಯ ರಾಜಸ್ಥಾನ ಹಾಗೂ ಚಿಕ್ಕ ರಾಜ್ಯ ಗೋವಾ.
Fact number 1.
ಶರೀರದಲ್ಲಿ ಅತಿ ಹೆಚ್ಚು ಎಲುಬುಗಳು ಇರುವ ಭಾಗ ನಮ್ಮ ಕೈ.
Fact number 2.
ಹೊಲಿಗೆ ಯಂತ್ರವನ್ನ ಕಂಡುಹಿಡಿದವರು ಫೇರಿಯರ್.
Fact number 3.
ತಾಮ್ರದ ಪಾತ್ರೆಯಲ್ಲಿ ನೀರು ಕುಡಿಯುವುದರಿಂದ ಹೃದಯ ರೋಗಗಳು ಬರುವುದಿಲ್ಲ.
Fact number 4.
ಶರೀರದಲ್ಲಿ ಕಬ್ಬಿನಾಂಶಗಳನ್ನು ಹೆಚ್ಚಿಸಿಕೊಳ್ಳಲು ಖರ್ಜೂರವನ್ನು ತಿನ್ನಬೇಕು.
Fact number 5.
ಋಗ್ವೇದದಲ್ಲಿ ಸರಸ್ವತಿ ನದಿಯನ್ನು ಅತ್ಯಂತ ಪವಿತ್ರ ನದಿ ಎಂದು ಪರಿಗಣಿಸಲಾಗಿದೆ.
Fact number 1.
ಶರೀರದಲ್ಲಿ ಅತಿ ಹೆಚ್ಚು ಎಲುಬುಗಳು ಇರುವ ಭಾಗ ನಮ್ಮ ಕೈ.
Fact number 2.
ಹೊಲಿಗೆ ಯಂತ್ರವನ್ನ ಕಂಡುಹಿಡಿದವರು ಫೇರಿಯರ್.
Fact number 3.
ತಾಮ್ರದ ಪಾತ್ರೆಯಲ್ಲಿ ನೀರು ಕುಡಿಯುವುದರಿಂದ ಹೃದಯ ರೋಗಗಳು ಬರುವುದಿಲ್ಲ.
Fact number 4.
ಶರೀರದಲ್ಲಿ ಕಬ್ಬಿನಾಂಶಗಳನ್ನು ಹೆಚ್ಚಿಸಿಕೊಳ್ಳಲು ಖರ್ಜೂರವನ್ನು ತಿನ್ನಬೇಕು.
Fact number 5.
ಋಗ್ವೇದದಲ್ಲಿ ಸರಸ್ವತಿ ನದಿಯನ್ನು ಅತ್ಯಂತ ಪವಿತ್ರ ನದಿ ಎಂದು ಪರಿಗಣಿಸಲಾಗಿದೆ.
Fact number 1.
ಶರೀರದಲ್ಲಿ ಅತಿ ಹೆಚ್ಚು ಎಲುಬುಗಳು ಇರುವ ಭಾಗ ನಮ್ಮ ಕೈ.
Fact number 2.
ಹೊಲಿಗೆ ಯಂತ್ರವನ್ನ ಕಂಡುಹಿಡಿದವರು ಫೇರಿಯರ್.
Fact number 3.
ತಾಮ್ರದ ಪಾತ್ರೆಯಲ್ಲಿ ನೀರು ಕುಡಿಯುವುದರಿಂದ ಹೃದಯ ರೋಗಗಳು ಬರುವುದಿಲ್ಲ.
Fact number 4.
ಶರೀರದಲ್ಲಿ ಕಬ್ಬಿನಾಂಶಗಳನ್ನು ಹೆಚ್ಚಿಸಿಕೊಳ್ಳಲು ಖರ್ಜೂರವನ್ನು ತಿನ್ನಬೇಕು.
Fact number 5.
ಋಗ್ವೇದದಲ್ಲಿ ಸರಸ್ವತಿ ನದಿಯನ್ನು ಅತ್ಯಂತ ಪವಿತ್ರ ನದಿ ಎಂದು ಪರಿಗಣಿಸಲಾಗಿದೆ.
Fact number 1.
ಶರೀರದಲ್ಲಿ ಅತಿ ಹೆಚ್ಚು ಎಲುಬುಗಳು ಇರುವ ಭಾಗ ನಮ್ಮ ಕೈ.
Fact number 2.
ಹೊಲಿಗೆ ಯಂತ್ರವನ್ನ ಕಂಡುಹಿಡಿದವರು ಫೇರಿಯರ್.
Fact number 3.
ತಾಮ್ರದ ಪಾತ್ರೆಯಲ್ಲಿ ನೀರು ಕುಡಿಯುವುದರಿಂದ ಹೃದಯ ರೋಗಗಳು ಬರುವುದಿಲ್ಲ.
Fact number 4.
ಶರೀರದಲ್ಲಿ ಕಬ್ಬಿನಾಂಶಗಳನ್ನು ಹೆಚ್ಚಿಸಿಕೊಳ್ಳಲು ಖರ್ಜೂರವನ್ನು ತಿನ್ನಬೇಕು.
Fact number 5.
ಋಗ್ವೇದದಲ್ಲಿ ಸರಸ್ವತಿ ನದಿ.
Fact number 1.
ಹೃದಯ ಸಂಬಂಧಿ ಕಾಯಿಲೆಗಳಿಂದ ಬಳಲುತ್ತಿದ್ದವರು ಪಪ್ಪಾಯಿ ಹಣ್ಣು ತಿನ್ನಬಾರದು.
Fact number 2.
ವರ್ಷದ ಆಗಸ್ಟ್ ತಿಂಗಳಲ್ಲಿ ಹೆಚ್ಚು ಜನರು.
Fact number 1.
Kidney ಆರೋಗ್ಯವಾಗಿರಲು ದಿನಕ್ಕೆ 3 ಲೀಟರ್ ನೀರು ಕುಡಿಯಬೇಕು.
Fact number 2.
China ದೇಶದಲ್ಲಿ ಎರಡಕ್ಕಿಂತ ಹೆಚ್ಚು ಮಕ್ಕಳು ಇರುವವರಿಗೆ ಸರ್ಕಾರಿ ಕೆಲಸವಿಲ್ಲ.
Fact number 3.
ಪಪ್ಪಾಯವನ್ನು ನಿಂಬೆಹಣ್ಣಿನ ಜೊತೆ ತಿನ್ನಬಾರದು.
Fact number 4.
ಒಬ್ಬ ಮನುಷ್ಯನು ತನ್ನ ಜೀವನದಲ್ಲಿ 25 ವರ್ಷಗಳ ಕಾಲ ಮಲಗುತ್ತಾನೆ.
Fact number 5.
ಹೆಚ್ಚು ನೂಡಲ್ಸ್ ತಿಂದರೆ ಕ್ಯಾನ್ಸರ್ ರೋಗ ಬರುತ್ತದೆ.
Fact number 1.
Kidney ಆರೋಗ್ಯ.
Fact number 1.
ಕಿತ್ತಳೆ ಹಣ್ಣು ತಿನ್ನುವುದರಿಂದ ಕೀಲು ನೋವು ಬೇಗನೆ ವಾಸಿಯಾಗುತ್ತೆ.
Fact number 2.
O positive ರಕ್ತದ ಗುಂಪು ಇರುವವರು ಶಕ್ತಿಶಾಲಿಗಳು ಆಗಿರುತ್ತಾರೆ.
Fact number 3.
ಅತಿ ವೇಗವಾಗಿ ಶೀತ ಕಡಿಮೆ ಮಾಡಲು ಶುಂಠಿ ರಸವನ್ನು ಕುಡಿಯಬೇಕು.
Fact number 4.
ಬೆಳಗಿನ ಆರೋಗ್ಯ ಒಳ್ಳೆದಾಗಿರುತ್ತೆ.
Fact number 5.
ಸಿಗಡಿ ಮಾಂಸ ತಿನ್ನುವುದರಿಂದ ಮರೆವು ಕಾಯಿಲೆ ಕಡಿಮೆ ಆಗುತ್ತದೆ.
Fact number 1.
ಕಿತ್ತಳೆ ಹಣ್ಣು ತಿನ್ನುವುದರಿಂದ ಕೀಲು ನೋವು ಬೇಗನೆ ವಾಸಿಯಾಗುತ್ತೆ.
Fact number 2.
O positive ರಕ್ತದ ಗುಂಪು ಇರುವವರು ಶಕ್ತಿಶಾಲಿಗಳು ಆಗಿರುತ್ತಾರೆ.
Fact number 3.
ಅತಿ ವೇಗವಾಗಿ ಶೀತ ಕಡಿಮೆ ಮಾಡಲು ಶುಂಠಿ ರಸವನ್ನು ಕುಡಿಯಬೇಕು.
Fact number 4.
ಬೆಳಗಿನ ಸಮಯದಲ್ಲಿ ಸೇಬು ಹಣ್ಣು ತಿನ್ನುವುದರಿಂದ ಆರೋಗ್ಯ ಒಳ್ಳೆದಾಗಿರುತ್ತೆ.
Fact number 5.
ಸಿಗಡಿ ಮಾಂಸ ತಿನ್ನುವುದರಿಂದ ಮರೆವು ಕಾಯಿಲೆ ಕಡಿಮೆ ಆಗುತ್ತದೆ.
Fact number 1.
ಕಿತ್ತಳೆ ಹಣ್ಣು ತಿನ್ನುವುದರಿಂದ ಕೀಲು ನೋವು ಬೇಗನೆ ವಾಸಿಯಾಗುತ್ತೆ.
Fact number 2.
O positive ರಕ್ತದ ಗುಂಪು ಇರುವವರು ಶಕ್ತಿಶಾಲಿಗಳು ಆಗಿರುತ್ತಾರೆ.
Fact number 3.
ಅತಿ ವೇಗವಾಗಿ ಶೀತ ಕಡಿಮೆ ಮಾಡಲು ಶುಂಠಿ ರಸವನ್ನು ಕುಡಿಯಬೇಕು.
Fact number 4.
ಬೆಳಗಿನ ಸಮಯದಲ್ಲಿ ಸೇಬು ಹಣ್ಣು ತಿನ್ನುವುದರಿಂದ ಆರೋಗ್ಯ ಒಳ್ಳೆದಾಗಿರುತ್ತೆ.
Fact number 5.
ಸಿಗಡಿ ಮಾಂಸ ತಿನ್ನುವುದರಿಂದ ಮರೆವು ಕಾಯಿಲೆ ಕಡಿಮೆ ಆಗುತ್ತದೆ.
Fact number 1.
ಕಿತ್ತಳೆ ಹಣ್ಣು ತಿನ್ನುವುದರಿಂದ ಕೀಲು ನೋವು ಬೇಗನೆ ವಾಸಿಯಾಗುತ್ತೆ.
Fact number 2.
O positive ರಕ್ತದ ಗುಂಪು ಇರುವವರು ಶಕ್ತಿಶಾಲಿಗಳು ಆಗಿರುತ್ತಾರೆ.
Fact number 3.
ಅತಿ ವೇಗವಾಗಿ ಶೀತ ಕಡಿಮೆ ಮಾಡಲು ಶುಂಠಿ ರಸವನ್ನು ಕುಡಿಯಬೇಕು.
Fact number 4.
ಬೆಳಗಿನ ಸಮಯದಲ್ಲಿ ಸೇಬು ಹಣ್ಣು ತಿನ್ನುವುದರಿಂದ ಆರೋಗ್ಯ ಒಳ್ಳೆದಾಗಿರುತ್ತೆ.
Fact number 5.
ಸಿಗಡಿ ಮಾಂಸ ತಿನ್ನುವುದರಿಂದ ಮರೆವು ಕಾಯಿಲೆ ಕಡಿಮೆ ಆಗುತ್ತದೆ.
Fact number 1.
ಕಿತ್ತಳೆ ಹಣ್ಣು ತಿನ್ನುವುದರಿಂದ ಕೀಲು ನೋವು ಬೇಗನೆ ವಾಸಿಯಾಗುತ್ತೆ.
Fact number 2.
O positive ರಕ್ತದ ಗುಂಪು ಇರುವವರು ಶಕ್ತಿಶಾಲಿಗಳು ಆಗಿರುತ್ತಾರೆ.
Fact number 3.
ಅತಿ ವೇಗವಾಗಿ ಶೀತ ಕಡಿಮೆ ಮಾಡಲು ಶುಂಠಿ ರಸವನ್ನು ಕುಡಿಯಬೇಕು.
Fact number 4.
ಬೆಳಗಿನ ಸಮಯದಲ್ಲಿ ಸೇಬು ಹಣ್ಣು ತಿನ್ನುವುದರಿಂದ ಆರೋಗ್ಯ ಒಳ್ಳೆದಾಗಿರುತ್ತೆ.
Fact number 5.
ಸಿಗಡಿ ಮಾಂಸ ತಿನ್ನುವುದರಿಂದ ಮರೆವು ಕಾಯಿಲೆ ಕಡಿಮೆ ಆಗುತ್ತದೆ.
Fact number 1.
ಕಿತ್ತಳೆ ಹಣ್ಣು ತಿನ್ನುವುದರಿಂದ ಕೀಲು ನೋವು ಬೇಗನೆ ವಾಸಿಯಾಗುತ್ತೆ.
Fact number 2.
O positive ರಕ್ತದ ಗುಂಪು ಇರುವವರು ಶಕ್ತಿಶಾಲಿಗಳು ಆಗಿರುತ್ತಾರೆ.
Fact number 3.
ಅತಿ ವೇಗವಾಗಿ ಶೀತ ಕಡಿಮೆ ಮಾಡಲು ಶುಂಠಿ ರಸವನ್ನು ಕುಡಿಯಬೇಕು.
Fact number 4.
ಬೆಳಗಿನ ಸಮಯದಲ್ಲಿ ಸೇಬು ಹಣ್ಣು ತಿನ್ನುವುದರಿಂದ ಆರೋಗ್ಯ ಒಳ್ಳೆದಾಗಿರುತ್ತೆ.
Fact number 5.
ಸಿಗಡಿ ಮಾಂಸ ತಿನ್ನುವುದರಿಂದ ಮರೆವು ಕಾಯಿಲೆ ಕಡಿಮೆ ಆಗುತ್ತದೆ.
Fact number 1.
ಕಿತ್ತಳೆ ಹಣ್ಣು ತಿನ್ನುವುದರಿಂದ ಕೀಲು ನೋವು ಬೇಗನೆ ವಾಸಿಯಾಗುತ್ತೆ.
Fact number 2.
O positive ರಕ್ತದ ಗುಂಪು ಇರುವವರು ಶಕ್ತಿಶಾಲಿಗಳು ಆಗಿರುತ್ತಾರೆ.
Fact number 3.
ಅತಿ ವೇಗವಾಗಿ ಶೀತ ಕಡಿಮೆ ಮಾಡಲು ಶುಂಠಿ ರಸವನ್ನು ಕುಡಿಯಬೇಕು.
Fact number 4.
ಬೆಳಗಿನ ಸಮಯದಲ್ಲಿ ಸೇಬು ಹಣ್ಣು ತಿನ್ನುವುದರಿಂದ ಆರೋಗ್ಯ ಒಳ್ಳೆದಾಗಿರುತ್ತೆ.
Fact number 5.
ಸಿಗಡಿ ಮಾಂಸ ತಿನ್ನುವುದರಿಂದ ಮರೆವು ಕಾಯಿಲೆ ಕಡಿಮೆ ಆಗುತ್ತದೆ.
Fact number 1.
ಕಿತ್ತಳೆ ಹಣ್ಣು ತಿನ್ನುವುದರಿಂದ ಕೀಲು ನೋವು ಬೇಗನೆ ವಾಸಿಯಾಗುತ್ತೆ.
Fact number 2.
O positive ರಕ್ತದ ಗುಂಪು ಇರುವವರು ಶಕ್ತಿಶಾಲಿಗಳು ಆಗಿರುತ್ತಾರೆ.
Fact number 3.
ಅತಿ ವೇಗವಾಗಿ ಶೀತ ಕಡಿಮೆ ಮಾಡಲು ಶುಂಠಿ ರಸವನ್ನು ಕುಡಿಯಬೇಕು.
Fact number 4.
ಬೆಳಗಿನ ಸಮಯದಲ್ಲಿ ಸೇಬು ಹಣ್ಣು ತಿನ್ನುವುದರಿಂದ ಆರೋಗ್ಯ ಒಳ್ಳೆದಾಗಿರುತ್ತೆ.
Fact number 5.
ಸಿಗಡಿ ಮಾಂಸ ತಿನ್ನುವುದರಿಂದ ಮರೆವು ಕಾಯಿಲೆ ಕಡಿಮೆಯಾಗುತ್ತದೆ.
Fact number 1.
ಕಿತ್ತಳೆ ಹಣ್ಣು ತಿನ್ನುವುದರಿಂದ ಕೀಲು ನೋವು ಬೇಗನೆ ವಾಸಿಯಾಗುತ್ತೆ.
Fact number 2.
O positive ರಕ್ತದ ಗುಂಪು ಇರುವವರು ಶಕ್ತಿಶಾಲಿಗಳು ಆಗಿರುತ್ತಾರೆ.
Fact number 3.
ಅತಿ ವೇಗವಾಗಿ ಶೀತ ಕಡಿಮೆ ಮಾಡಲು ಶುಂಠಿ ರಸವನ್ನು ಕುಡಿಯಬೇಕು.
Fact number 4.
ಬೆಳಗಿನ ಸಮಯದಲ್ಲಿ ಸೇಬು ಹಣ್ಣು ತಿನ್ನುವುದರಿಂದ ಆರೋಗ್ಯ ಒಳ್ಳೆದಾಗಿರುತ್ತೆ.
Fact number 5.
ಸಿಗಡಿ ಮಾಂಸ ತಿನ್ನುವುದರಿಂದ ಮರೆವು ಕಾಯಿಲೆ ಕಡಿಮೆಯಾಗುತ್ತದೆ.
Fact number 1.
ಕಿತ್ತಳೆ ಹಣ್ಣು ತಿನ್ನುವುದರಿಂದ ಕೀಲು ನೋವು ಬೇಗನೆ ವಾಸಿಯಾಗುತ್ತೆ.
Fact number 2.
O positive ರಕ್ತದ ಗುಂಪು ಇರುವವರು ಶಕ್ತಿಶಾಲಿಗಳು ಆಗಿರುತ್ತಾರೆ.
Fact number 3.
ಅತಿ ವೇಗವಾಗಿ ಶೀತ ಕಡಿಮೆ ಮಾಡಲು ಶುಂಠಿ ರಸವನ್ನು ಕುಡಿಯಬೇಕು.
Fact number 4.
ಬೆಳಗಿನ ಸಮಯದಲ್ಲಿ ಸೇಬು ಹಣ್ಣು ತಿನ್ನುವುದರಿಂದ ಆರೋಗ್ಯ ಒಳ್ಳೆದಾಗಿರುತ್ತೆ.
Fact number 5.
ಸಿಗಡಿ ಮಾಂಸ ತಿನ್ನುವುದರಿಂದ ಮರೆವು ಕಾಯಿಲೆ ಕಡಿಮೆಯಾಗುತ್ತದೆ.
Fact number 1.
ಕಿತ್ತಳೆ ಹಣ್ಣು ತಿನ್ನುವುದರಿಂದ ಕೀಲು ನೋವು ಬೇಗನೆ ವಾಸಿಯಾಗುತ್ತೆ.
Fact number 2.
O positive ರಕ್ತದ ಗುಂಪು ಇರುವವರು ಶಕ್ತಿಶಾಲಿಗಳು ಆಗಿರುತ್ತಾರೆ.
Fact number 3.
ಅತಿ ವೇಗವಾಗಿ ಶೀತ ಕಡಿಮೆ ಮಾಡಲು ಶುಂಠಿ ರಸವನ್ನು ಕುಡಿಯಬೇಕು.
Fact number 4. Fact number 1.
ಗುಲಾಬಿ ಬಣ್ಣದ ಬಾಳೆಹಣ್ಣು ಭಾರತದ ಕೇರಳ ರಾಜ್ಯದಲ್ಲಿ ಕಂಡುಬರುತ್ತದೆ.
Fact number 2.
ಶಾಂಪೂವನ್ನು ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಂಡುಹಿಡಿಯಲಾಯಿತು.
Fact number 3.
ಒಬ್ಬ ವ್ಯಕ್ತಿ ತನ್ನ ಜೀವನದ ಸುಮಾರು 3 ವರ್ಷಗಳನ್ನ ತಿನ್ನುವುದರಲ್ಲೇ ಕಳೆಯುತ್ತಾನೆ.
Fact number 4.
ಒಂದು ಹನಿ ರಕ್ತವು ಸುಮಾರು 250 ಮಿಲಿಯನ್ ಕೆಂಪು ರಕ್ತ ಕಣಗಳನ್ನ ಹೊಂದಿದೆ.
Fact number 5.
ವಿಶ್ವದ ಅತ್ಯಂತ ಹಳೆಯ ಜೀವಿ 8,000 ವರ್ಷಗಳಷ್ಟು ಹಳೆಯದಾದ ಮರ.
Fact number 6.
ಸರಾಸರಿ ವ್ಯಕ್ತಿ ದಿನಕ್ಕೆ ಸುಮಾರು 25,000 ಉಸಿರಾಟವನ್ನ ತೆಗೆದುಕೊಳ್ತಾನೆ.
Fact number 7.
ಒಂದು ಟೀ ಚಮಚ ಸಮುದ್ರದ ನೀರಿನಲ್ಲಿ ಲಕ್ಷಾಂತರ ಬ್ಯಾಕ್ಟೀರಿಯಾಗಳಿವೆ.
Fact number 8.
ಏಡಿ ತನ್ನ ಹೊಟ್ಟೆಯಲ್ಲಿ ಹಲ್ಲುಗಳನ್ನ ಹೊಂದಿದೆ.
Fact number 9.
ಮೊದಲ ಮೊಬೈಲ್ ಕರೆಯನ್ನು 1973ರಲ್ಲಿ ಮಾಡಲಾಯಿತು.
Fact number 10.
ಮಾನವನ ದೇಹವು 7 ಬಾರ್ಗಳ ಸಾಬೂನು ತಯಾರಿಸಲು ಸಾಕಷ್ಟು ಕೊಬ್ಬನ್ನ ಹೊಂದಿರುತ್ತದೆ.
Fact number 1.
ಗುಲಾಬಿ ಬಣ್ಣದ ಬಾಳೆಹಣ್ಣು ಭಾರತದ ಕೇರಳ ರಾಜ್ಯದಲ್ಲಿ ಕಂಡುಬರುತ್ತದೆ.
Fact number 2.
ಶಾಂಪೂವನ್ನು ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಂಡುಹಿಡಿಯಲಾಯಿತು.
Fact number 3.
ಒಬ್ಬ ವ್ಯಕ್ತಿ ತನ್ನ ಜೀವನದ ಸುಮಾರು 3 ವರ್ಷಗಳನ್ನ ತಿನ್ನುವುದರಲ್ಲೇ ಕಳೆಯುತ್ತಾನೆ.
Fact number 4.
ಒಂದು ಹನಿ ರಕ್ತವು ಸುಮಾರು 250 ಮಿಲಿಯನ್ ಕೆಂಪು ರಕ್ತ ಕಣಗಳನ್ನ ಹೊಂದಿದೆ.
Fact number 5.
ವಿಶ್ವದ ಅತ್ಯಂತ ಹಳೆಯ ಜೀವಿ 8,000 ವರ್ಷಗಳಷ್ಟು ಹಳೆಯದಾದ ಮರ.
Fact number 6.
ಸರಾಸರಿ ವ್ಯಕ್ತಿ ದಿನಕ್ಕೆ ಸುಮಾರು 25,000 ಉಸಿರಾಟವನ್ನ ತೆಗೆದುಕೊಳ್ತಾನೆ.
Fact number 7.
ಒಂದು ಟೀ ಚಮಚ ಸಮುದ್ರದ ನೀರಿನಲ್ಲಿ ಲಕ್ಷಾಂತರ ಬ್ಯಾಕ್ಟೀರಿಯಾಗಳಿವೆ.
Fact number 8.
ಏಡಿ ತನ್ನ ಹೊಟ್ಟೆಯಲ್ಲಿ ಹಲ್ಲುಗಳನ್ನ ಹೊಂದಿದೆ.
Fact number 9.
ಮೊದಲ ಮೊಬೈಲ್ ಕರೆಯನ್ನು 1973ರಲ್ಲಿ ಮಾಡಲಾಯಿತು.
Fact number 10.
ಮಾನವನ ದೇಹವು 7 ಬಾರ್ಗಳ ಸಾಬೂನು ತಯಾರಿಸಲು ಸಾಕಷ್ಟು ಕೊಬ್ಬನ್ನ ಹೊಂದಿರುತ್ತದೆ.
Fact number 1.
ಗುಲಾಬಿ ಬಣ್ಣದ ಬಾಳೆಹಣ್ಣು ಭಾರತದ ಕೇರಳ ರಾಜ್ಯದಲ್ಲಿ ಕಂಡುಬರುತ್ತದೆ.
Fact number 2.
ಶಾಂಪೂವನ್ನು ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಂಡುಹಿಡಿಯಲಾಯಿತು.
Fact number 3.
ಒಬ್ಬ ವ್ಯಕ್ತಿ ತನ್ನ ಜೀವನದ ಸುಮಾರು 3 ವರ್ಷಗಳನ್ನ ತಿನ್ನುವುದರಲ್ಲೇ ಕಳೆಯುತ್ತಾನೆ.
Fact number 4.
ಒಂದು ಹನಿ ರಕ್ತವು ಸುಮಾರು 250 ಮಿಲಿಯನ್ ಕೆಂಪು ರಕ್ತ ಕಣಗಳನ್ನ ಹೊಂದಿದೆ.
Fact number 5.
ವಿಶ್ವದ ಅತ್ಯಂತ ಹಳೆಯ ಜೀವಿ 8,000 ವರ್ಷಗಳಷ್ಟು ಹಳೆಯದಾದ ಮರ.
Fact number 6.
ಸರಾಸರಿ ವ್ಯಕ್ತಿ ದಿನಕ್ಕೆ ಬುಧ ಗ್ರಹದ ಮೇಲೆ ಒಂದು ದಿನವು ಸುಮಾರು 59 ಭೂಮಿಯ ದಿನಗಳಾಗಿರುತ್ತೆ.
Fact number 1. Fact number 2.
ಸೇಬುಗಳು ತೇಲ್ತವೆ, ಏಕೆಂದ್ರೆ ಅವುಗಳಲ್ಲಿ ಶೇಕಡ 25ರಷ್ಟು ಗಾಳಿ ಇರುತ್ತದೆ.
Fact number 3.
ಮಿಂಚು ಸೂರ್ಯನ ಮೇಲ್ಮೈಗಿಂತ 5 ಪಟ್ಟು ಹೆಚ್ಚು ಬಿಸಿಯಾಗಿರುತ್ತೆ.
Fact number 4.
ಮೊಸಳೆ ತನ್ನ ನಾಲಿಗೆಯನ್ನ ಯಾವತ್ತೂ ಹೊರಹಾಕಲು ಸಾಧ್ಯವಿಲ್ಲ.
Fact number 5.
Octopus ಸಮುದ್ರ ಪ್ರಾಣಿ ನೀಲಿ ರಕ್ತವನ್ನ ಹೊಂದಿದೆ.
Fact number 6.
Kangaroo ಪ್ರಾಣಿ ಯಾವತ್ತೂ ಹಿಂದಕ್ಕೆ ನಡೆಯಲಾರದು.
Fact number 7.
ನೀಲಿ ತಿಮಿಂಗಲದ ನಾಲಿಗೆ ಆನೆಯಷ್ಟು ತೂಕವಿದೆ.
Fact number 8.
ಜೇನುಹುಳುಗಳು ಮಾನವನ ಮುಖವನ್ನ ಗುರುತಿಸಬಲ್ಲವು.
Fact number 9.
ಮಾನವನ ಮೂಗು ಸುಮಾರು 1 ಟ್ರಿಲಿಯನ್ ವಿಭಿನ್ನ ಪರಿಮಾಣಗಳನ್ನ ಪತ್ತೆ ಮಾಡುತ್ತದೆ.
Fact number 10.
ಬಾಳೆಹಣ್ಣುಗಳು ತಲೆಕೆಳಗಾಗಿ ಬೆಳೆಯುತ್ತದೆ. ಅವು ಗುರುತ್ವಾಕರ್ಷಣೆಯ ವಿರುದ್ಧ ಬೆಳೆಯುತ್ತದೆ.
Fact number 1. Fact number 1.
ನಮ್ಮ ಹೃದಯ ದಿನಕ್ಕೆ 1 ಲಕ್ಷ ಬಾರಿ ಬಡಿಯುತ್ತದೆ.
Fact number 2.
ಬೆಳಕು ಸೂರ್ಯನಿಂದ ಭೂಮಿಗೆ ತಲುಪಲು 7 ನಿಮಿಷ ತೆಗೆದುಕೊಳ್ಳುತ್ತದೆ.
Fact number 3.
ವಿಶ್ವದ ಅತ್ಯಂತ ಹಳೆಯ ಚುವಿಂಗಂ 9,000 ವರ್ಷಗಳಷ್ಟು ಹಳೆಯದು.
Fact number 4.
ಮಂಗಳ ಗ್ರಹದಲ್ಲಿ ಒಂದು ದಿನ ಭೂಮಿಯ ಹಾಗೆ ಕೇವಲ 24 ಗಂಟೆಗಳಾಗಿರುತ್ತೆ.
Fact number 5.
ಕೇವಲ ಬಾಳೆಹಣ್ಣು ತಿಂದವರಿಗೆ ಸೊಳ್ಳೆಗಳು ಹೆಚ್ಚು ಆಕರ್ಷಿತವಾಗ್ತವೆ.
Fact number 6.
ಮೊದಲ 3D ಚಿತ್ರಣವನ್ನು 1922ರಲ್ಲಿ ಪ್ರದರ್ಶಿಸಲಾಯಿತು.
Fact number 7.
ಸರಾಸರಿ ವ್ಯಕ್ತಿ ಸುಮಾರು 5 ವರ್ಷಗಳ ಕಾಲ ಕನಸಿನಲ್ಲೇ ಕಳೆಯುತ್ತಾನೆ.
Fact number 8.
ಜಿರಳೆ ತನ್ನ ತಲೆಯಿಲ್ಲದೆ ಹಲವಾರು ವಾರದವರೆಗೆ ಬದುಕಬಲ್ಲದು.
Fact number 9.
ಒಬ್ಬ ವ್ಯಕ್ತಿ ದಿನಕ್ಕೆ 17 ಬಾರಿ ನಗುತ್ತಾನೆ.
Fact number 10.
ಕೋಳಿಗಳು 13 ಸೆಕೆಂಡ್ಗಳ ಕಾಲ ಹಾರಾಡಬಲ್ಲವು.
Fact number 1. Fact number 1.
ಚಿಟ್ಟೆಗಳು ತಮ್ಮ ಪಾದಗಳಿಂದ ರುಚಿ ನೋಡ್ತವೆ.
Fact number 2.
ಪ್ಲೂಟೋದಲ್ಲಿ ಒಂದು ದಿನವು ಸುಮಾರು 153 ಗಂಟೆಗಳು ಆಗಿರುತ್ತೆ.
Fact number 3.
English ಭಾಷೆಯಲ್ಲಿ ಉದ್ದವಾದ ಪದವು 1,89,819 ಅಕ್ಷರಗಳನ್ನು ಹೊಂದಿದೆ.
Fact number 4.
ಕ್ಯಾಲಿಫೋರ್ನಿಯಾದ ಡೆತ್ ವ್ಯಾಲಿಯಲ್ಲಿ 56.7 ಡಿಗ್ರಿ ಸೆಲ್ಸಿಯಸ್ ಭೂಮಿಯ ಮೇಲೆ ದಾಖಲಾದ ಅತಿ ಹೆಚ್ಚು ತಾಪಮಾನ.
Fact number 5.
English ಭಾಷೆಯಲ್ಲಿ ಚಿಕ್ಕ ವಾಕ್ಯವೆಂದರೆ I am.
Fact number 6.
ಭೂಮಿಯ ಮೇಲಿನ ಜನರಿಗಿಂತ ನಮ್ಮ ಬಾಯಿಯಲ್ಲಿ ಹೆಚ್ಚು ಬ್ಯಾಕ್ಟೀರಿಯಾಗಳಿವೆ.
Fact number 7.
ಆಸ್ಟ್ರಿಚ್ನ ಕಣ್ಣು ಅದರ ಮೆದುಳಿಗಿಂತ ದೊಡ್ಡದಾಗಿದೆ.
Fact number 8.
ಒಂದು ಬಸವನ ಹುಳು 3 ವರ್ಷಗಳ ಕಾಲ ಮಲಗುತ್ತದೆ.
Fact number 9.
ವಿಶ್ವದ ಅತ್ಯಂತ ಕಡಿಮೆ ವಿಮಾನ ಹಾರಾಟ ಕೇವಲ 57 ಸೆಕೆಂಡ್ಗಳಾಗಿರುತ್ತೆ.
Fact number 10.
ಮಾನವನು ನೀಲಿ ತಿಮಿಂಗಲದ ರಕ್ತನಾಳಗಳ ಮೂಲಕ ಈಜಬಹುದು.
Fact number 1.
Kerala ರಾಜ್ಯದಲ್ಲಿ ಮೂರಕ್ಕಿಂತ ಹೆಚ್ಚು ಮಕ್ಕಳನ್ನ ಹೊಂದಿದರೆ 10,000 ದಂಡ ವಿಧಿಸ್ತಾರೆ.
Fact number 2.
Vitamin K ಗಾಯವನ್ನ ಗುಣಪಡಿಸಲು ಸಹಾಯ ಮಾಡುತ್ತೆ.
Fact number 3.
Saudi Arabia ದೇಶದಲ್ಲಿ ಒಂದೇ ಒಂದು ನದಿ ಇಲ್ವಂತೆ.
Fact number 4.
ಟೆಟೋನಿ ಎಂಬ ಹಕ್ಕಿ ಎಂದಿಗೂ ಮರದ ಮೇಲೆ ಕೂತಿಕೊಳ್ಳುವುದಿಲ್ಲ.
Fact number 5.
ಸುಂದರವಾದ ಪ್ರಾಣಿ ಯಾವುದೆಂದರೆ ಬಿಳಿನವಿಲು.
Fact number 6.
Traffic ಸಿಗ್ನಲ್ಗಳನ್ನು ಮೊದಲು ಪರಿಚಯಿಸಿದವರು ರೈಲು ಮಾರ್ಗದವರು.
Fact number 7.
ಭಾರತದ ಅತ್ಯಂತ ಶ್ರೀಮಂತ ಜಿಲ್ಲೆ ರಾಜಸ್ಥಾನದ ಜೈಪುರ.
Fact number 8.
ಭಾರತೀಯ ಸಂವಿಧಾನವನ್ನು ರಚಿಸಲು ಒಟ್ಟು 6.4 ಕೋಟಿ ಹಣವನ್ನ ಖರ್ಚು ಮಾಡಲಾಗಿದೆ.
Fact number 9.
China ದೇಶ ತನ್ನದೇ ಆದ ಸೂರ್ಯನನ್ನು ಸೃಷ್ಟಿ ಮಾಡಿದೆ.
Fact number 10.
ಇತಿಹಾಸದಲ್ಲಿ ಅತಿ ಕಡಿಮೆ ಯುದ್ಧವು ಕೇವಲ 38 ನಿಮಿಷಗಳ ಕಾಲ ನಡೆಯಿತು.
Fact number 1.
ಭಾರತದಲ್ಲಿ ಮೊದಲು ಟ್ಯಾಕ್ಸಿ ಸೇವೆಯನ್ನ ಬೆಂಗಳೂರಿನಲ್ಲಿ ಜಾರಿಗೆ ತರಲಾಯಿತು.
Fact number 2.
ಅತಿ ಹೆಚ್ಚು ಶ್ರೀಮಂತರು ಇರುವ ದೇಶ ಲಂಡನ್.
Fact number 3.
ಚಂದ್ರನ ಮೇಲೆ ನೀರನ್ನ ಕಂಡು ಹಿಡಿದ ಮೊದಲ ದೇಶ ನಮ್ಮ ಭಾರತ.
Fact number 4.
ವಿಶ್ವದ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ದೇಶ ನಮ್ಮ ಭಾರತ.
Fact number 5.
Traffic ಅಂತಹ ದೇಶ ಭೂತಾನ್.
Fact number 6.
Giraffe ಪ್ರಾಣಿ ಕಪ್ಪು ನಾಲಿಗೆಯನ್ನ ಹೊಂದಿದೆ.
Fact number 7.
ಕಪ್ಪು ಚಿನ್ನ ಯಾವುದೆಂದರೆ ಕಲ್ಲಿದ್ದಲು.
Fact number 8.
ಆಲೂಗಡ್ಡೆ ಚಿಪ್ಸ್ ಪ್ಯಾಕೆಟ್ನಲ್ಲಿ ನೈಟ್ರೋಜನ್ ಅನಿಲವನ್ನ ತುಂಬಿರ್ತಾರೆ.
Fact number 9.
Octopus 9 ಮೆದುಳುಗಳನ್ನ ಹೊಂದಿದೆ.
Fact number 10.
ನೀಲಿ ತಿಮಿಂಗಲ ಹೃದಯ ಗಾತ್ರದಷ್ಟಿದೆ.
Fact number 1.
ಭಾರತದಲ್ಲಿ